ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ ಹದಿಮೂರು. ತನ್ನದೇ ಸಂಪಾದನೆಯಲ್ಲಿ ತನ್ನ ಒಲವಿನ ಹುಡುಗಿಗೆ ಮೊದಲ ಪ್ರೇಮದ ಕಾಣಿಕೆ ಕೊಡಲು ಎಲ್ಲ ತಯಾರಿಗಳನ್ನು ಮಾಡುತ್ತಿದ್ದಾನೆ ಸುಶ್ರುತ್. ವಿಶೇಷವಾದ ದಿನವೊಂದಕ್ಕೆ ಕಾಯುತ್ತಿದ್ದವನಿಗೆ ಆ ದಿನ ಬಂದೇ ಬಿಟ್ಟಿತ್ತು. ಫೆಬ್ರವರಿ ಹದಿನಾಲ್ಕು, ಆ ವರ್ಷದ ಪ್ರೇಮಿಗಳ ದಿನದಂದು ತನ್ನ ಜೊತೆ ಔಟಿಂಗ್ ಕರೆಯುತ್ತಿದ್ದಾನೆ ಸುಶ್ರುತ್. ಹಾಗಾದರೆ ಅವರಿಬ್ಬರು ಅಂದು ಎಲ್ಲಿಗೆ ಹೋಗುತ್ತಾರೆ? ಅವನ ಪ್ರೀತಿ ಒಪ್ಪಿಕೊಳ್ಳುತ್ತಾಳಾ ಸಮಯ? ಸುಶ್ರುತ್ ಅವಳ ಪಕ್ಕದಲ್ಲಿ ಕುಳಿತು ತಲೆ ನೇವರಿಸಿ ಮೃದುವಾಗಿ ಕೆನ್ನೆ ಹಿಂಡಿದಾಗ ಸಮಯಾಳ ನಿದ್ದೆ ಪೂರ್ತಿ ಹಾರಿಹೋಗಿತ್ತು. ಪಿಳಿ ಪಿಳಿ ಕಣ್ಬಿಟ್ಟು ಅವನನ್ನೇ ನೋಡುತ್ತಿದ್ದಳು. ಅವನ ಹಿತವಾದ ಮಾತು, ಸ್ಪರ್ಶಕ್ಕೆ ಮನಸೋತು ಹೋದಳು. ಅವನತ್ತ ನೋಡಿ ಕ್ಷೀಣವಾಗಿ ನಕ್ಕಳು. Thanks ನಿನ್ನೆ ನನ್ನ ಬದುಕಿಸಿದ್ದಕ್ಕೆ. ಅದೆಷ್ಟು ಸಹಾಯ ಮಾಡ್ತೀಯೋ ನೀನು ನಂಗೆ. ನಿನ್ನ ಋಣ ಹೇಗೆ ತೀರಿಸ್ಲಿ ಹೃದಯ ತುಂಬಿ ಹೇಳುವಾಗ ಅವಳ ಕಣ್ಣಂಚು ತುಂಬಿ ಬಂದಿತ್ತು. ಅವಳ ಕಣ್ಣೀರು ಕಂಡು ಅವನು ಅಧೀರನಾಗಿ, ಏಯ್ ಸಮ್ಮು, ಅಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ? ನಮ್ಮವರಿಗೆ ನಾವು ಮಾಡೋದು ನಮ್ ಕರ್ತವ್ಯ ಅಲ್ವಾ? ನಾನ್ ಯಾವತ್ತೂ ನಿನ್ನ ಹೊರಗಿನವಳು ಅಂತ ಅಂದ್ಕೊಂಡೇ ಇಲ್ಲ. ಮತ್ತೆ ನೀನೇನು ಕಡಿಮೆನಾ ನಂಗೋಸ್ಕರ ಮಾಡಿದ್ದು? ಲಿಸ್ಟ್ ಮಾಡ್ತಾ ಹೋದ್ರೆ ನಾನು ಮಾಡಿರೋದಕ್ಕಿಂತ ಜಾಸ್ತಿ ನೀನೇ ನಂಗೆ ಹೆಲ್ಪ್ ಮಾಡಿದ್ದೀಯಾ. ನೀನು ನಂಗೆ ಮಾಡಿರೋ ಸಹಾಯ ಈ ಜನ್ಮದಲ್ಲಿ ಮರೆಯೋಕೆ ಸಾಧ್ಯ ಇಲ್ಲ ನಂಗೆ. ಆವತ್ತು ನಾನು ಚಿಕ್ಕವನಿದ್ದಾಗ ಪಾತ್ರೆಯಲ್ಲಿ ಏನಿದೆ ಅಂತ ನೋಡೋಕೆ ಹೋಗಿ ಪಾತ್ರೆ ಎಳೆದು ಮೈಮೇಲೆ ಪೂರ್ತಿ ಹಾಲು ಚೆಲ್ಕೊಂಡಾಗ ನಮ್ಮಮ್ಮ ಸಿಟ್ಟಿನಿಂದ ಹೊಡೆಯೋಕೆ ಬಂದಾಗ ನಂಗೆ ಅಡ್ಡವಾಗಿ ನಿಂತು ಅವರ ಏಟು ನೀನೇ ತಿಂದಿಲ್ವಾ? ಆಗ ನಿಂಗೆಷ್ಟು ನೋವಾಗಿರ್ಬೇಡ. ಮತ್ತೆ ನಾನು first year M B B ಎಸ್ಗೆ ಸೇರ್ಕೊಂಡಾಗ ಯಾವಾಗಲೂ ಕ್ಲಾಸ್ನಲ್ಲಿ ಫಸ್ಟ್ ಬರ್ತಾ ಇದ್ದ, ಔಟ್ ಆಫ್ ಔಟ್ ಸ್ಕೋರ್ ಮಾಡ್ತಿದ್ದ ನಂಗೆ ಮಾರ್ಕ್ ಕಡಿಮೆ ಬಂದಾಗ ತುಂಬ ಬೇಜಾರು ಮಾಡಿಕೊಂಡೆ, ಡಿಪ್ರೆಷನ್ಗೆ ಹೋಗಿದ್ದೆ. ಆಗ ನೀನು ತುಂಬ ಚಿಕ್ಕವಳಾದರೂ ಅದೆಷ್ಟು ರೀತಿಯಲ್ಲಿ ನನ್ನ ಸಮಾಧಾನ ಮಾಡ್ತಾ ಇದ್ದೆ. ಆಗೆಲ್ಲ ನೀನು ಓದ್ಕೋ, ಬರೆಯೋಕಿರೋದೆಲ್ಲ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಅನಾಟಮಿ ರೆಕಾರ್ಡ್ ಬುಕ್ಕಲ್ಲಿ ಮಾಡಬೇಕಿರೋ ಚಿತ್ರಗಳನ್ನೆಲ್ಲ ನೀನೇ ಮಾಡಿಕೊಟ್ಟು ಫಿಸಿಯಾಲಜಿ, ಬಯೋಕೆಮಿಸ್ಟ್ರಿ ರೆಕಾರ್ಡ್ ಬುಕ್ಗಳನ್ನೆಲ್ಲ ನೀನೇ ಬರ್ಕೊಟ್ಟಿಲ್ವಾ? ಆ ಟೈಮಲ್ಲಿ ಓದೋಕೆ ಅನುಕೂಲ ಆಗೋ ಹಾಗೆ ಮಾಡಿಲ್ವಾ? ನೀನು ಮಾಡಿರೋ ಸಹಾಯ ನಾನು ಈ ಜನ್ಮದಲ್ಲಿ ಮರೆಯೋಕೆ ಸಾಧ್ಯ ಇಲ್ಲ ಸಮ್ಮು. ನಾನೀಗ M B B S degree ತಗೋತೀನಿ ಅಂದರೆ ಅದರಲ್ಲಿ ನಿನ್ನ ಕಾಂಟ್ರಿಬ್ಯೂಷನ್ ತುಂಬ ಇದೆ. ನನಗೆ ಒಂದೇ ಒಂದು ಆಸೆ ಇದೆ ಸಮ್ಮು, ನಾವಿಬ್ಬರು ಜೀವನ ಪೂರ್ತಿ ಒಬ್ಬರಿಗೊಬ್ಬರು ಹೀಗೆ ಪರಸ್ಪರ ಸಹಾಯ ಮಾಡ್ತಾ ನೆರವಾಗ್ತಾ ಇರಬೇಕು ಅಂತ ತನ್ನ ಮನದ ಆಸೆಯನ್ನು ಇಂದು ಬಹಿರಂಗವಾಗಿ ಅವಳ ಮುಂದೆ ವ್ಯಕ್ತಪಡಿಸಿದ್ದ ಸುಶ್ರುತ್. ಎಸ್, ನಿನ್ನ ಆಸೆನೇ ನನ್ನಾಸೆ ಕೂಡ. ಅದಕ್ಕಾಗಿ ನಾನು ಪಿ ಯು ಸಿ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಗೋಬೇಕು. ಅನ್ಯಾಯವಾಗಿ ಇವತ್ತು ನನಗೆ ಕ್ಲಾಸ್ ಮಿಸ್ಸಾಗಿ ಹೋಯಿತು.
ಎಂದು ಪೇಚಾಡಿಕೊಂಡಾಗ ಸುಶ್ ನಗುತ್ತಾ ಹೇಳಿದ. ಅದಕ್ಕೇನಂತೆ, ನಿಂಗೆ ಪಾಠ ಹೇಳ್ಕೊಡೋಕೆ ನಾನಿದ್ದೀನಲ್ಲ ಎಂದು ನಕ್ಕಾಗ ತನ್ನ ನಗು ಸೇರಿಸಿದಳು ಸಮ್ಮೂ. ಹಿಂದಿನ ರಾತ್ರಿಯಿಂದ ಮಂಕಾಗಿದ್ದ ಹುಡುಗಿ ಈಗ ಗೆಲುವಾಗಿದ್ದು ಕಂಡು ಸುಗುಣಾಗೆ ಸಮಾಧಾನವಾಯಿತು. ಅವರು ತಂದುಕೊಟ್ಟ ತಿಂಡಿಯನ್ನು ಅವನೇ ತನ್ನ ಕೈಯಾರೆ ಅವಳಿಗೆ ತಿನ್ನಿಸಿದಾಗ ಹೊಟ್ಟೆ ತುಂಬಾ ತಿಂಡಿ ತಿಂದಿದ್ದಳು. ಮರುದಿನ ಅವರ ಮನೆಗೆ ಬರುವಾಗ ಸುಶ್ರುತ್ ಜೀವಿತ್ ಪಬ್ಲಿಕೇಶನ್ನವರ ಮ್ಯಾಥ್ಸ್ ಸಾಲ್ವ್ಡ್ ಕ್ವಶ್ಚನ್ ಬ್ಯಾಂಕನ್ನು ತಂದುಕೊಟ್ಟಿದ್ದ. ಅದು ಅವಳಿಗೆ ತುಂಬಾ ಅನುಕೂಲವಾಗಿತ್ತು. ದಿನಗಳು ಉರುಳಿದಂತೆ ಅವಳು ತುಂಬಾ ಗಂಭೀರವಾಗತೊಡಗಿದ್ದಳು. ಮೊದಲ ವರ್ಷದ ಪಿಯುಸಿ ಕಳೆದು ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಾಗ ಅವಳಿಗೂ ಓದಲು ತುಂಬಾ ಇರುತ್ತಿದ್ದುದರಿಂದ ಅವನ ಮನೆಗೆ ಹೋಗುವುದನ್ನು ಕಡಿಮೆ ಮಾಡಿದ್ದಳು. ಅವನು ಫೈನಲ್ ಇಯರ್ ಎಂಬಿಬಿಎಸ್ನಲ್ಲಿದ್ದುದರಿಂದ ಕೆಲವೊಂದು ಸಬ್ಜೆಕ್ಟ್ಗಳು ನೈಟ್ ಪೋಸ್ಟಿಂಗ್ ಇರುವುದರಿಂದ ಸುಶ್ರುತ್ ಕೂಡ ಬ್ಯುಸಿಯಾಗಿರುತ್ತಿದ್ದ. ಕೆಲವೊಮ್ಮೆ ಅವಳು ಮನೆಗೆ ಬಂದಾಗ ಸುಶ್ ಹಿಂದಿನಂತೆ ಎಂದಿನಂತೆ ಸಲಿಗೆಯಿಂದ ಅವಳ ಜಡೆ ಹಿಡಿದೆಳೆದು ಕೀಟಲೆ ಮಾಡಿದರೆ ಅವಳು ಅಟ್ಟಿಸಿಕೊಂಡು ಹೋಗಿ ಅವನನ್ನು ಹೊಡೆಯದೆ ಹುಸಿಮುನಿಸು ತೋರಿ, ಛೇ ಹೋಗಪ್ಪ, ನನ್ ಜಡೆ ತಂಟೆಗೆ ಬರ್ಬೇಡ, ನಿನ್ಜೊತೆ ಜಗಳ ಆಡೋಕೆ ನಂಗೆ ಮೂಡೂ ಇಲ್ಲ ಟೈಮೂ ಇಲ್ಲ ನಾಚಿ ರೇಗುತ್ತಿದ್ದಳು. ಮುದ್ದಾಗಿ ನಗುತ್ತಿದ್ದಳು. ಆ ನಗುವಿನ ಮೋಡಿಗೆ ಅವನು ಕಳೆದು ಹೋಗುತ್ತಿದ್ದ. ಕೆಲವು ಕ್ಷಣ ಮಾತ್ರ, ಮತ್ತೆ ಅವನು ಮೊದಲಿನ ತುಂಟ ಹುಡುಗನೇ ಆಗುತ್ತಿದ್ದ. ಅವನು ಮಾತ್ರ ಅವಳನ್ನು ಬಿಡುತ್ತಲೇ ಇರಲಿಲ್ಲ. ಈಗೀಗ ಮೊದಲಿನಂತೆ ದಿನಾ ಒಬ್ಬರನ್ನೊಬ್ಬರು ನೋಡಿ ಮಾತಾಡಲು ಸಾಧ್ಯವಾಗದಿದ್ದರೂ, ದೂರದ ಅಂತರದಲ್ಲಿದ್ದರೂ ಅವರ ಮನಸ್ಸಿನ ವೀಣೆ ಮೃದುವಾಗಿ ಮಾತ್ರವಲ್ಲ ಮಧುರವಾಗಿ ಮಿಡಿಯುತ್ತಿತ್ತು. ಸಮಯ ಸೆಕೆಂಡ್ ಪಿಯುಸಿ ಮುಗಿಸುವ ಹೊತ್ತಿಗೆ ಸುಶ್ರುತ್ ಇಂಟರ್ನ್ಶಿಪ್ ಮಾಡುತ್ತಿದ್ದ. ಅವಳಿಗೂ ಅದೇ ಕಾಲೇಜಿನಲ್ಲಿ ಮೆಡಿಕಲ್ಗೆ ಸೀಟ್ ಸಿಕ್ಕಿತ್ತು. ಅವಳಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಸ್ವೀಟ್ ಬಾಕ್ಸ್ನೊಂದಿಗೆ ಬಂದು ಅವನಿಗದನ್ನು ತಿನ್ನಿಸುತ್ತಾ ಅವನೊಂದಿಗೆ ಆ ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದಳು. ನೋಡು ಸುಶ್, ನಾನು ನಿನ್ಹಾಗೆ ಡಾಕ್ಟರಾಗ್ಬೇಕು ಅಂತ ಕನಸು ಕಾಣ್ತಾ ಇದ್ದೆ. ಯಾರ ಮುಂದೆನೂ ಹೇಳ್ಕೊಂಡಿಲ್ಲ. ಈಗ ಅದು ನನಸಾಗ್ತಾ ಇದೆ. ನಾನು ಡಾಕ್ಟರ್ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದು ಯಾಕೆ ಗೊತ್ತಾ? ತನ್ನ ಮುದ್ದಾದ ಅರಳು ಕಣ್ಣುಗಳನ್ನು ಮತ್ತೂ ಅರಳಿಸುತ್ತಾ ತುಟಿಯಂಚಿನಲ್ಲಿ ನಸುನಗೆ ಮಿಂಚುತ್ತಾ ಕೇಳಿದಾಗ ಅವನು ಪರವಶನಾಗಿ ಹೋಗಿದ್ದ. ಅವಳ ಸೌಂದರ್ಯವನ್ನು ತನ್ನ ಕಣ್ಣುಗಳಲ್ಲಿ ಹೀರುತ್ತಾ ಉತ್ತರಿಸುವುದನ್ನೇ ಮರೆತು ಹೋಗಿದ್ದ ಸುಶ್ರುತ್ ಅವಳು ನಸುಮುನಿದು, ಉತ್ತರ ಹೇಳೋದ್ಬಿಟ್ಟು ನನ್ನೇ ಯಾಕೆ ನೋಡ್ತಾ ನಿಂತಿದ್ದೀಯಾ ಹೊಸಬಳನ್ನ ನೋಡುವ ಹಾಗೆ? ಯಾಕೆ ಇದುವರ್ಗೂ ನೀನು ನನ್ನ ನೋಡೇ ಇಲ್ವಾ? ಅವನ ಮುಖದ ಮುಂದೆ ತನ್ನ ಕೈ ಆಡಿಸುತ್ತಾ ಪ್ರಶ್ನಿಸಿದಾಗ ಅವನು ವಾಸ್ತವ ಪ್ರಪಂಚಕ್ಕೆ ಮರಳಿದ್ದ. ಅವನು ಅವಳ ಆ ಕೈಯನ್ನು ತನ್ನ ಕೈಯೊಳಗೆ ತಂದು ನಿಧಾನವಾಗಿ ಅದಕ್ಕೆ ತನ್ನ ತುಟಿಯೊತ್ತಿದ್ದ. ಈಗ ಅವಳು ಮತ್ತೂ ರಂಗೇರಿದ್ದಳು. ಇವತ್ತು ನೀನು ತುಂಬಾ ಖುಷಿಯಾಗಿದ್ದೀಯಾ, ಸ್ಪೆಷಲ್ ಆಗಿ ಕಾಣಿಸ್ತಿದ್ದೀಯಾ ಸಮ್ಮೂ. ನಿನ್ನ ನೋಡಿದ್ರೆ ಹೀಗೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ ಅವನು ರಸಿಕತೆಯಿಂದ ಹೇಳಿದಾಗ, ಉತ್ತರ ಹೇಳು ಅಂದ್ರೆ ಇನ್ನೇನೋ ಹೇಳ್ತಿದ್ದೀಯಲ್ಲೋ? ಹಾಗಾದ್ರೆ ಸೋತೆ ಅಂತ ಸೋಲು ಒಪ್ಕೊಂಡ್ಬಿಡು, ನಾನೇ ಹೇಳ್ತೀನಿ ಗೆಲುವಿನ ಉತ್ಸಾಹದಿಂದ ಹೇಳಿದಾಗ, ನಾನು ಯಾವತ್ತೋ ನಿಂಗೆ ಸೋತ್ಬಿಟ್ಟೆ ಸಮ್ಮೂ. ಇನ್ನು ಏನಿದ್ರೂ ಅಮ್ಮ ಅವರ ಸೇವೆ ಮಾಡೋದಷ್ಟೇ ನನ್ನ ಕೆಲಸ. ಆಪ್ಕಿ ಕಾಮ್ ಕರ್ನೆ ಕೆ ಲಿಯೇ ಮುಜೆ ಬಹುತ್ ಖುಷಿ ಹೈ. ತಮ್ಮ ಕೆಲಸ ಮಾಡೋಕೆ ನಂಗೆ ತುಂಬಾ ಖುಷಿ ಇದೆ. ನೀನೇ ಹೇಳ್ಬಿಡು ಕಾರಣ ಏನು ಅಂತ.
ಸೋತರೂ ಆ ಸೋಲಿನ ಛಾಯೆ ಅವನ ಮುಖದಲ್ಲಿ ಕಾಣಿಸಲಿಲ್ಲ. ಯಾವುದೋ ಅಮೂಲ್ಯ ನಿಧಿಯನ್ನು ನೋಡುವಂತೆ ಕಣ್ಣು ಮಿಟುಕಿಸುವುದನ್ನು ಮರೆತು ಅವಳನ್ನೇ ತನ್ಮಯತೆಯಿಂದ ನೋಡುತ್ತಾ ಸುಶ್ರುತ್ ಹೇಳಿದ ನಾನು ನಿನ್ಹಾಗೆ ಡಾಕ್ಟರ್ ಆದ್ರೆ ನಿನ್ ಜೊತೇನೇ ಕೆಲಸ ಮಾಡ್ಬಹುದು ಅಂತ. ಆಗ ನಾವಿಬ್ರೂ ದೂರ ಹೋಗೋ ಪ್ರಶ್ನೆನೇ ಇಲ್ಲ ಅಲ್ವಾ? ಅವಳ ಮಾತು ಕೇಳಿ ಅವನಿಗೂ ತುಂಬಾ ಖುಷಿಯಾಗಿತ್ತು. ಅವಳನ್ನು ಅಪ್ಪಿ ಮುದ್ದಿಸುವ ಆಸೆಯಾಗಿತ್ತು ಸುಶ್ರುತ್ಗೆ. ಆದರೆ ಅದನ್ನು ತಡೆಯಲಾರದೆ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಎರಡು ಕೆನ್ನೆಗೂ ಮುತ್ತಿಟ್ಟಿದ್ದ. ತನಗಾದ ಆನಂದವನ್ನು ಆ ರೀತಿ ವ್ಯಕ್ತಪಡಿಸಿದ್ದ ಸುಶ್ರುತ್. ಪಾಪ ಆ ಮುಗ್ಧ ಹುಡುಗಿಗೆ ಅವನೊಂದಿಗೆ ಜೀವನಪರ್ಯಂತ ಇರಬೇಕೆಂದು ಕನಸು ಕಾಣುತ್ತಿದ್ದಳು. ಆದರೆ ಅದು ಬರೀ ಗೆಳೆತನವೋ ಅಥವಾ ಪ್ರೀತಿಯೋ ಆ ಬಗ್ಗೆ ಯೋಚಿಸಲೇ ಸಾಧ್ಯವಿರಲಿಲ್ಲ. ಅದನ್ನು ತಿಳಿಯುವ ಕುತೂಹಲ ಸುಶ್ರುತ್ಗೆ ಮಾತ್ರ ಇತ್ತು. ಅದಕ್ಕಾಗಿ ಸೂಕ್ತ ದಿನಕ್ಕಾಗಿ ಕಾಯುತ್ತಿದ್ದ ಸುಶ್. ಇಂಟರ್ನ್ಶಿಪ್ ಸಂದರ್ಭದಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಸ್ಟೈಫಂಡ್ ಎಂದು ದುಡ್ಡು ಕೊಡಲಾಗುತ್ತಿತ್ತು. ತಾನೇ ದುಡಿದ ದುಡ್ಡಿನಿಂದ ತನ್ನ ಹುಡುಗಿಗೆ ಏನಾದರೂ ಕೊಡಬೇಕು, ಆ ಮೂಲಕ ತನ್ನ ಪ್ರೀತಿಯನ್ನು ಅವಳಿಗೆ ತಿಳಿಸಬೇಕು ಎಂದುಕೊಂಡಿದ್ದ ಸುಶ್. ತನ್ನ ತಂದೆಯ ಬಳಿ ದುಡ್ಡು ಕೇಳಿ ಅವಳಿಗೆ ಗಿಫ್ಟ್ ಕೊಡುವ ಮನಸ್ಸಿರಲಿಲ್ಲ. ಆದ್ದರಿಂದ ಆ ದಿನಕ್ಕಾಗಿ ಕಾಯುತ್ತಿದ್ದ. ಈಗ ತನ್ನದೇ ಸಂಪಾದನೆಯಲ್ಲಿ ತನ್ನ ಒಲವಿನ ಹುಡುಗಿಗೆ ಮೊದಲ ಪ್ರೇಮದ ಕಾಣಿಕೆ ಕೊಡಲು ಎಲ್ಲಾ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದಾನೆ ಸುಶ್. ವಿಶೇಷವಾದ ದಿನವೊಂದಕ್ಕೆ ಕಾಯುತ್ತಿದ್ದವನಿಗೆ ಆ ದಿನ ಬಂದೇ ಬಿಟ್ಟಿತ್ತು. ಫೆಬ್ರವರಿ ಹದಿನಾಲ್ಕು ಆ ವರ್ಷದ ಪ್ರೇಮಿಗಳ ದಿನದಂದು ತನ್ನ ಜೊತೆ ಔಟಿಂಗ್ ಕರೆದೊಯ್ಯುತ್ತಿದ್ದಾನೆ. ಸುಶ್ರುತ್ಗೆ ಮನಸ್ಸಿನೊಳಗೆ ಆತಂಕವಂತೂ ಇದ್ದೇ ಇತ್ತು. ತಾವಿಬ್ಬರೂ ಜೊತೆಯಾಗಿ ಆಡಿ ಬೆಳೆದವರು. ಚಿಕ್ಕಂದಿನಿಂದಲೂ ಸಲಿಗೆಯೂ ಇತ್ತು. ಗೆಳೆತನ, ಆತ್ಮೀಯತೆಯಂತೂ ಇದ್ದೇ ಇತ್ತು. ತಾನೇನೋ ಅವಳನ್ನು ಪ್ರೀತಿಸುತ್ತೇನೆ ಎಂದು ಅವನಿಗೆ ಎಂದೋ ಅರಿವಾಗಿತ್ತು. ಆದರೆ ಅವಳಿಗೆ? ಒಂದು ವೇಳೆ ಅವಳು ತನ್ನ ಪ್ರೀತಿಯನ್ನು ಸ್ವೀಕರಿಸದೆ ತಿರಸ್ಕರಿಸಿದರೆ? ಒಳಗೊಳಗೇ ಆತಂಕದಿಂದಾಗಿ ಎರಡು ದಿನಗಳಿಂದ ಸರಿಯಾಗಿ ನಿದ್ದೆಯೇ ಬಂದಿರಲಿಲ್ಲ ಸುಶ್ಗೆ. ಒಂದು ವೇಳೆ ಅವಳು ತಿರಸ್ಕರಿಸಿದರೆ ಅದನ್ನು ಸಹಿಸುವ ಶಕ್ತಿಯಂತೂ ಅವನಿಗೆ ಇರಲೇ ಇಲ್ಲ. ಹಾಗಾದರೆ ಸಮಯ ಅವನ ಪ್ರೀತಿಯನ್ನು ಸಮ್ಮತಿಸುವಳೇ? ಸುಶ್ರುತ್ ಏನೋ ಅವಳು ತನ್ನ ಪ್ರೀತಿಯನ್ನು ಒಪ್ಪಿಕೊಂಡರೆ ತನ್ನಷ್ಟು ಅದೃಷ್ಟಶಾಲಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ. ತಮ್ಮಿಬ್ಬರ ಮದುವೆಗೆ ಯಾವ ಅಡೆತಡೆಯೂ ಇಲ್ಲ ಎಂದು ಅಂದುಕೊಂಡಿದ್ದಾನೆ. ಆದರೆ ಎಲ್ಲವೂ ಮನುಷ್ಯರು ತಾವು ಅಂದುಕೊಂಡಂತೆಯೇ ಆಗುವುದಿಲ್ಲವಲ್ಲ. ಅವರಿಬ್ಬರನ್ನು ದೂರ ಮಾಡಲು ಕಾಣದ ಕೈಯೊಂದು ತೆರೆಮರೆಯಲ್ಲಿ ಪ್ರಯತ್ನ ಪಡುತ್ತಿದೆ. ಸುಶ್ರುತ್ ಮತ್ತು ಸಮಯ ಇಬ್ಬರಿಗೂ ಅದರ ಅರಿವೇ ಇಲ್ಲ. ಅವರಿಬ್ಬರ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಎರಡು ಕಣ್ಣುಗಳು ಅವರಿಬ್ಬರನ್ನು ದೂರ ಮಾಡುವ ಉದ್ದೇಶದಿಂದ ಎಲ್ಲಾ ರೀತಿಯ ಪ್ಲಾನ್ ಮಾಡುತ್ತಿದ್ದಾರೆ. ಹಾಗಾದರೆ ಅವರಿಬ್ಬರನ್ನು ದೂರ ಮಾಡಲು ಉದ್ದೇಶಿಸುವ ಆ ವ್ಯಕ್ತಿ ಯಾರು? ಆಡುವ ಆಟವೇನು? ಆ ಯುವ ಪ್ರೇಮಿಗಳು ತಮ್ಮದೇ ಲೋಕದಲ್ಲಿ ವಿಹರಿಸುತ್ತಿದ್ದಾರೆ. ಇನ್ನು ಕೆಲವೇ ವರ್ಷಗಳಲ್ಲಿ ತಾವಿಬ್ಬರೂ ಶಾಶ್ವತವಾಗಿ ದೂರ ಹೋಗಬೇಕಾಗುತ್ತದೆ. ವಿರಹ ವೇದನೆಯಲ್ಲಿ ಬೇಯಬೇಕಾಗುತ್ತದೆ ಎಂಬುದನ್ನು ಕನಸಲ್ಲೂ ಅಂದುಕೊಂಡಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ.
ವೀಕ್ಷಕರೇ, ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.